ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಅಂದ ಹಾಗೆ ಇವತ್ತು ನಾನು ಚನ್ನಗಿರಿ ಮತ್ತು ದಾವಣಗೆರೆ ಹೋಗೋ ಮಧ್ಯದಲ್ಲಿ ತ್ಯಾವಣಿಯಿಂದ ಹೊರವಲಯದಲ್ಲಿ ಒಬ್ಬ ರೈತರು ಇದ್ದಾರೆ. ಕುರಿ, ಕೋಳಿ ಹಾಗೂ ಹಸುಗಳನ್ನ, ಎಮ್ಮೆಗಳನ್ನ ಸಾಕೊಂಡಿದ್ದಾರೆ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ ಆರಾಮಿದ್ದೀರಿ?
ಹ್ಞೂ, ಆರಾಮ.
ಅಣ್ಣ, ನನ್ನ ಹೆಸರು ಹರ್ಷದ್ ಅಂತ ಹೇಳಿ, ಒಂದು Aru Arfa pet vlog YouTube channel ಇಂದ.
ಹಾಂ. ಹಾಂ.
ಅಣ್ಣ, ಇವತ್ತು ನಾವು ಪ್ರಗತಿಪರ ರೈತರು ಮತ್ತೆ ಹಸು ಸಾಕಾಣಿಕೆ, ದನ ಸಾಕಾಣಿಕೆ, ಆಮೇಲೆ ಕೋಳಿಗಳು, ಆಮೇಲೆ ಕುರಿ ಸಾಕಾಣಿಕೆ, ಈ ತರ ಏನೆಲ್ಲ ಸಾಕಾಣಿಕೆಯಲ್ಲಿ ಪ್ರಗತಿ ಹೊಂದ್ತಾ ಇದ್ದಾರೆ ರೈತರು, ಅವ್ರಿಗೆ ಸಂಬಂಧಪಟ್ಟಂತೆ ನಾನು ಮಾಹಿತಿಯನ್ನ ತಗೊಳ್ತೀನಿ ಹಾಗೂ ನಮ್ಮ ಜನರಿಗೆ ಒಂದು ಆದರ್ಶ ಆಗ್ಲಿ ಅಂತ ಹೇಳಿ ನಿಮ್ಮ ಮಾಹಿತಿಯನ್ನು ಅವ್ರಿಗೆ ಹಾಕ್ತೀನಿ.
ಹ್ಞೂ. ಹ್ಞೂ. ಹ್ಞೂ.
ಅಣ್ಣ, ಅಂದಾಗೆ ನಿಮ್ಮ ಒಂದು ಪರಿಚಯ ಮಾಡ್ಕೊಡಿ ಅಣ್ಣ. ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ನಿಮ್ಮ ಊರು, ಎಷ್ಟು ವರ್ಷದಿಂದ ನೀವು ಇಲ್ಲಿದ್ದೀರಿ, ಅದನ್ನ ಸ್ವಲ್ಪ ನಮ್ಮ ಹತ್ರ ಹಂಚ್ಕೊಳ್ಳಿ.
ಹ್ಞೂ. ಸರ್, ನಮ್ಮ ತ್ಯಾವಣಿಗೆ ಗುಡದಪ್ಪಳರ ತಿಪ್ಪಣ್ಣ ಮಗ ಅಂತ.
ಹಾ.
10 ವರ್ಷ ಬೇಸಾಯ ಮಾಡಿದ್ರಿ.
10 ವರ್ಷ.
ಹ್ಞೂ, ಉಳುಮೆ ಮಾಡಿದ್ವಿ.
ಹಾ ಹಾ.
ಉಳುಮೆ ಮಾಡಕ್ಕೆ ಎಲ್ಲ ಟ್ರ್ಯಾಕ್ಟರ್ ಬಂದ್ವಲ್ಲ, ಅದನ್ನ ಬಿಟ್ವಿ.
ಹಾ ಹಾ. ಹಾ ಹಾ.
ಅದನ್ನ ಬಿಟ್ಟು ಇದು ಹೋರಿ ಇದು.
ಹಾ ಹಾ ಹಾ. ಹಸು, ಹೋರಿ.
ಹ್ಞೂ, ಹೋರಿ.
ಇದು ಕ್ರಾಸಿಂಗ್.
ಕ್ರಾಸಿಂಗ್ ಹೋರಿ ಇದು. ಹ್ಮ್.
ಅಣ್ಣ, ಇದು ಯಾವ್ದು ತಳಿ ಅಣ್ಣ ಇದು?
ಇದು ಜೆರ್ಸಿ.
ಮೋಸ್ಟ್ಲಿ ಜರ್ಸಿ. ಜರ್ಸಿ.
ಹ್ಮ್, ಜೆರ್ಸಿ.
ಹೌದು, ಜರ್ಸಿ ಇದು ಕ್ರಾಸ್.
ಮೊನ್ನೆ ಒಂದ್ ತಿಂಗಳಾಯ್ತು ತಗೊಂಬಂದು.
ಹಾ ಹಾ ಹಾ.
ಮೊದ್ಲು ಅದಕ್ಕಿಂತ ಮೊದ್ಲೇ ದೊಡ್ಡ ಹೋದ್ವು.
ಹಾ ಹಾ ಹಾ.
ಅದನ್ನ ಕೊಟ್ಟು ಕ್ರಾಸಿಂಗ್ ಆಗಿನೇ ಹಿಡ್ಕೊಂಡಿದ್ವಿ.
ಹಾ. ಕ್ರಾಸಿಂಗ್ ಆಗಿ ಇಟ್ಕೊಂಡಿದ್ದೀರಿ.
ಹ್ಮ್.
ಓಕೆ, ರೈತರು ಇಲ್ಲಿಗೆ ಹಸುಗಳು ತರ್ತಾರ ಅಣ್ಣ ಇಲ್ಲಿಗೆ ಹೆಚ್ಚು ಕ್ರಾಸಿಂಗ್?
ಹ್ಮ್, ತರ್ತಾರೆ. ದಿವಸ ಒಂದು ಎರಡು ಒಂದೆರಡು ಬರುತ್ತೆ.
ಹಾ ಹಾ ಹಾ.
ಇದಕ್ ತಕ್ಕಂತೆ ಆಕಳಿಗೆ ಇದನ್ನ ಬಿಡ್ತೇವೆ.
ಹಾ ಹಾ.
ಆಮೇಲೆ ಆ ಕಡೆ ಹಳ್ಳಿಕಾರ್ ಅಂತೇಳಿ.
ಹಳ್ಳಿಕಾರ್, ಹೌದಣ್ಣ, ಬಾರಿ ಕೇಳಿ ಬಾ ಅಣ್ಣ ಇಲ್ಲಿ. ನಮ್ಗೆ ಹೆದರಿಕೆ ಆಗುತ್ತೆ ಅದು ನೋಡಿ.
ಇದು ಹಳ್ಳಿಕಾರ್ ಅಂತೇಳಿ.
ಹಾ ಹಾ.
ಹೊನ್ನಳ್ಳಿ ಸಂತೆ ತಗೊಂಬಂದಿದ್ವಿ.
ಹೊನ್ನಳ್ಳಿ ಸಂತೆಗೆ ಎಷ್ಟು ತಂದಿದ್ರಣ್ಣ?
ಹ್ಮ್. 35ಕ್ಕೆ ತಗೊಂಬಂದಿದ್ವಿ.
35ಕ್ಕೆ.
ಹ್ಮ್.
ಓ, ವೆರಿ ಗುಡ್. ಈಗ ಹಳ್ಳಿಕಾರು ತುಂಬಾ ಫೇಮಸ್ ಅಲ್ಲ ಅಣ್ಣ, ಈಗ ಎಲ್ಲಾ ಕಡೆ ಹಳ್ಳಿಕಾರ್ ಅಂತೇಳಿ.
ಹ್ಮ್, ಇಲ್ಲಿ ಬರ್ತಾರೆ, ಬಾಳ ಊರದಿಂದ ಬರ್ತಾರೆ.
ಹಾ ಹಾ.
ಹೊಸಳ್ಳಿ, ಅತ್ತಿಗೆರೆ, ಆಮೇಲೆ ಈ ಕಡೆ ಬಾಡ, ಕಂದಗಲ್ಲು, ವೆಂಕಟೇಶ್ವರ ಕ್ಯಾಂಪು, ಮತ್ತಿ, ಆಮೇಲೆ ದೊಡಗಟ್ಟ, ನವಿಳಾಳು, ಅಲ್ಲೆಲ್ಲ ಬರ್ತಾರೆ ಈ ಊರಿಗೆ.
ಹಾ ಹಾ. ಹಾ ಹಾ. ಹ್ಮ್ ಹ್ಮ್. ಓ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಚನ್ನಗಿರಿ ತಾಲೂಕು ಸುತ್ತಮುತ್ತಲು ಆಲ್ಮೋಸ್ಟ್ ಬರ್ತಾರೆ, ಅಂದ್ರೆ ದಾವಣಗೆರೆ ಜಿಲ್ಲೆಯ ಕಡೆಯಿಂದನೂ ಕೂಡ ಬರ್ತಾರೆ.
ಇಲ್ಲ, ಅತ್ಲಿಂದ ಏನಲ್ಲ, ಇಲ್ಲ ಸುತ್ತಮುತ್ತ ಹಳ್ಳಿ.
ಸುತ್ತಮುತ್ತಲಿಂದ.
ಹ್ಮ್.
ಹಾ ಹಾ, ಅಕ್ಕಪಕ್ಕದ ಪಂಚಾಯತಿಯಿಂದ.
ಹ್ಮ್.
ಇದು ಹಸುಗೆ ಎಷ್ಟು ಮಾಡಿರಣ್ಣ?
250.
250.
ಹ್ಮ್.
ಓಕೆ, ಚಾರ್ಜ್ 250 ಚಾರ್ಜ್.
ಇದು ದಿವಸ ಎರಡು ಕೋಳಿ ಮೊಟ್ಟೆ, ಹಿಂಡಿ ಅದನ್ನೆಲ್ಲ ಹಾಕ್ತಿವಿ.
ಹ್ಮ್ ಹ್ಮ್. ಇದಕ್ಕೆ ಕೋಳಿ ಮೊಟ್ಟೆ, ಹಿಂಡಿ.
ಹ್ಮ್. ಹ್ಮ್.
ಹಾ ಹಾ. ಎಷ್ಟು ಖರ್ಚು ಬರುತ್ತೆ ಹಿಂಡಿ, ಕೋಳಿ ಮೊಟ್ಟೆ ಇವಕ್ಕೆ ನೀವು ನೋಡ್ಕೊಳ್ತೀವಿ?
ಆಮೇಲೆ ಒಂದ್ ದಿವಸ ಒಂದ್ 100 ರೂಪಾಯಿ ಬರುತ್ತೆ.
100 ರೂಪಾಯಿ ಬರುತ್ತಲ್ಲ?
ಹ್ಮ್.
100 ರೂಪಾಯಿ ಖರ್ಚು. ಯಾವ್ದ್ರ ಹಸುಗಳು ಏನಾದ್ರು ಕ್ರಾಸಿಂಗ್ ಇತ್ತಂದ್ರೆ 250 ರೂಪಾಯಿ ಒಂದು ಇದ್ ಮಾಡಿದ್ರೆ ಒಳ್ಳೇದು.
ಹ್ಮ್, ಕ್ರಾಸಿಂಗ್.
ಇದು ಕೋಣ ಯಾವ ತಳಿದು ಇದು?
ಫಸ್ಟಿಗೆ ಸ್ಟಾರ್ಟಿಂಗ್ ಇದು ರಿಂಗ್ ಕೋಣ ಅಂತ ಇತ್ರಿ.
ಹಾ ಹಾ.
ಅದನ್ನ 50,000 ಕೊಟ್ವಿ.
50,000 ಕೊಟ್ರಿ? ಹಾ ಹಾ.
ಹ್ಮ್, ರಿಂಗ್ ಕೋಣನ್ನ.
ಹಾ ಹಾ ಹಾ.
ಅದನ್ನ ಕೊಟ್ಟ ಮೇಲೆ ಇದನ್ನ ಸಿಂಧಿ ಕೋಣ ತಗೊಂಬಂದ್ವಿ.
ಹ್ಮ್ ಹ್ಮ್
ಇದಕ್ಕೆ ಎಮ್ಮೆ ಬರ್ತವೆ.
ಹಾ ಹಾ ಈಟಿಗೆ ಎಮ್ಮೆ ಬಂದ ಕ್ರಾಸಿಂಗ್ ಇದೆ.
ಈಟಿಂಗಿಗೆ. ಕ್ರಾಸಿಂಗಿಗೆ.
ಓಕೆ.
ಈಗ ಈ ಒಂದ್ 2 ತಿಂಗಳಾತ್ರಿ, ಇದನ್ನು ಮೇದಿಲ್ಲ.
ಹಾ ಹಾ ಓಕೆ ಅಣ್ಣ, ಸಿಂಧಿ ಆಮೇಲೆ ಈ ಪಂಜಾಬ್ ಮೂಲ ತಳಿಗಳು ಈಗ ಕ್ರಾಸಿಂಗ್ ತರ್ತಾರಲ್ಲ ಎಮ್ಮೆಗಳಿಗೆ ಎಷ್ಟು ಚಾರ್ಜ್ ಮಾಡ್ತೀರಿ?
ಇನ್ಮೇಲೆ ಮೇಯಿಸ್ಬೇಕ್ರಿ ಇದು. ಎಮ್ಮಿಗೆ 300 ರೂಪಾಯಿ.
300 ರೂಪಾಯಿ.
ಹ್ಮ್.
ಹ್ಮ್ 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 ಎಲ್ಲಿ ಜಮ್ನಳ್ಳಿಲಿ ತಂದಿದ್ರಾ?
ಹ್ಮ್.
ಜಮ್ನಳ್ಳಿ ಎಲ್ಲಿ ಬರುತ್ತಣ್ಣ ಅದು?
ಇದ ಸತ್ತೂರು ಬಂಡಕ್ಕೆ ಬಟ್ಟೆ ಎಲ್ಲ ಸೀದಾ ಕೆಳಗೆ ಹೋಗ್ಬೇಕು.
ಹಾ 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 ಓಕೆ ಓಕೆ, ಇದು ಹರಪನಹಳ್ಳಿ ರಸ್ತೆ ಅನ್ಸುತ್ತೆ.
ಹರಪನಹಳ್ಳಿ.
ಹಾ, ಸರಿ ಸರಿ ಸರಿ.
ಕ್ರಾಸ್ ಆಗಿರೋದು ಸಿಂಧಿ ಕ್ರಾಸ್ ಆಕಳ.
ಸಿಂಧಿ ಕ್ರಾಸ್ ಹಳ್ಳಿಕಾರಿಗೆ ಕ್ರಾಸ್ ಆಗಿರುತ್ತೆ ಇದು?
ಹಳ್ಳಿಕಾರಿ ಕ್ರಾಸಿಂಗ್ ಆಗಿರೋದು.
ಎಷ್ಟು ದಿನ ಆತಣ್ಣ ಕರು ಹಾಕಿ?
ಈಗ ಒಂದ್ ತಿಂಗಳಾಯ್ತು.
ತಿಂಗಳಾಯ್ತು. ಹಳ್ಳಿಕಾರಿ ಕ್ರಾಸ್ ಏನಿದು ನೋಡ್ಬೇಕು ಹೆಂಗ್ ಬರುತ್ತೆ, ಚೆನ್ನಾಗ್ ಬರುತ್ತೆ. ಆಕ HF cross breed.
HF cross breed. ಇನ್ನೊಂದೆರಡು ಅಲ್ಲಿ ತೋಟ ಕಟ್ಟಿ ಬಂದಿದೀವಿ.
ಹಾ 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 ಇನ್ನು ಎರಡಿದೆ ತೋಟದಲ್ಲಿ ಕಟ್ಟಿದ್ರಾ?
ತೋಟದಾಗ ಎರಡು ಅದಾವೆ.
ಹಾ ಹಾ ಹಾ
ಇದನ್ನ ಮೊನ್ನೆ ತಗೊಂಬಂದಿವ್ರಿ. 13,000.
ಹಾ
ಇದೊಂದ್ ಸ್ವಲ್ಪ ಇಂಪ್ರೂವ್ ಆಗಕ್ ಇಲ್ಲಿ ಮನೆ ತಗ ಕಟ್ಟಿದೀವಿ.
ಹಾ ಹಾ ಚೆನ್ನಾಗಿದೆ, ಇಂಪ್ರೂವ್ ಆಗ್ಲಿ, ಒಳ್ಳೇದು ಸ್ವಲ್ಪ ಇದಾಗಿದೆ.
ಇನ್ನು ನಾಲ್ಕಲ್ಲ ಇದು.
ಹಾ ಹಾ
ಒಂಚೂರು ಚೆನ್ನಾಗಾಗ್ಲಿ ಅಂತ ಕೆಟ್ಟದ್ದೇ ತಗೊಂಬರ್ತೀವಿ ನಾವು.
ಹಾ ಹಾ ಆಮೇಲೆ ನೀವು ಇಂಪ್ರೂವ್ ಮಾಡ್ತೀರಿ.
ಇಂಪ್ರೂವ್ ಮಾಡ್ಕೊಳಕ್ಕೆ.
ಓಕೆ, ಎಷ್ಟು ಲೀಟ್ರ್ ಕರೀತಣ್ಣ?
ಇದು ಈಗ ಅವರೆಲ್ಲ ಒಣಗಿಸಿ ಬಿಟ್ಟದಾರ ಆಕಳನ.
ಹ್ಮ್ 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 ಹ್ಮ್
ಅವರೆಲ್ಲ ಯಾತಕ್ ಬರ್ದಂಗ್ ಮಾಡಿದಾರೆ. ಫಸ್ಟ್ ಸ್ಟಾರ್ಟಿಂಗ್ ಇದನ್ನ ಶಿವಮೊಗ್ಗದಾಗ ತಂದ್ರಂತ ಅವ್ರು.
ಹ್ಮ್
ಶಿವಮೊಗ್ಗ ತಂದು ಬಹಳ ಚೆನ್ನಾಗಿತ್ತು ಅವಾಗ. ಈ ತರ ಎಲ್ಲ ಕೆಟ್ಟು ಗೊಬ್ಬರ ಮಾಡಿಬಿಟ್ಟಿದಾರ ಅದನ್ನ.
ಹ್ಮ್ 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 ಇಂಪ್ರೂವ್ ಮಾಡ್ಬೇಕು.
ಇನ್ಮೇಲೆ ನಾವ್ ಇಂಪ್ರೂವ್ ಮಾಡ್ಬೇಕು ಇದು.
ಸರಿ ಸರಿ ಸರಿ.
ಈಗ ಸದ್ಯಕ್ಕೆ ಒಂದ್ 1.5 2 ಲೀಟರ್ ಕೊಡ್ತಾರೆ.
ಓಕೆ. ಅಂದ್ರೆ ಇಂಪ್ರೂವ್ಮೆಂಟ್ ಆಗ್ಬೇಕು ಸ್ವಲ್ಪ, ಅದು ವ್ಯತ್ಯಾಸ ಇದೆ, ಆರೋಗ್ಯದಲ್ಲಿ ವ್ಯತ್ಯಾಸ ಇದೆ.
ಅವ್ರಿಗೆ ಎಲ್ಲ ಕೆಡಿಸ್ಬಿಟ್ಟಿದಾರೆ, ಮೇವು ನೀರು ಚೆನ್ನಾಗ್ ನೋಡ್ಕೊಂಡಿಲ್ಲ.
ಹ್ಮ್
ಈಗ ಒಂದ್ ವಾರಕ್ಕೆ ಒಂದ್ ಸ್ವಲ್ಪ ಪಾಡಾಗತ್ತೆ ಇದು.
ಹಾ ಹಾ ಈಗ ಇದಕ್ಕೆ ಡಾಕ್ಟರ್ಗಳು ಯಾರು ಬರ್ತಾರಣ್ಣ ನೋಡ್ಕೊಳ್ಳಿಕ್ಕೆ ಇಲ್ಲಿ?
ಡಾಕ್ಟರ್ ರಾಕೇಶ್ ಅಂತ ಒಬ್ರು ಅದಾರ, ಈ ಶಾಗ್ಲೇರು.
ಹಾ ಹಾ ಶಾಗ್ಲಿ ಕೇಳಿದ್ದೀನಿ. ಹಾ ಹೌದು.
ಅವ್ರೊಬ್ರು ಬರ್ತಾರೆ. ಆಮೇಲೆ ಅವ್ರು ಎಲ್ಲಾರ ಮಿಸ್ ಆದ್ರ ಅಂದ್ರೆ ಕಾರಿನೂರು ಕೃಷ್ಣಪ್ಪ ಅಂತ ಹೇಳಿದಾರೆ.
ಹಾ ಹ್ಮ್ ಹ್ಮ್ ಓ, ಅವ್ರು ಫೋನ್ ಮಾಡಿದ್ರೆ ಸಾಕು ಸರ್, ಯಾವಾಗ್ಲೂ ಸ್ಪಂದಿಸ್ತಾರೆ. ಕಾರಿನೂರ್ ಕೃಷ್ಣಪ್ಪ ಅವರು.
ಅವರು ಕೃಷ್ಣಪ್ಪ ಅವರೆಲ್ಲ ರಿಟೈರ್ಡ್ ಆಗೈತೆ.
ಹಾ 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 ಹಾ
ಕಾಂಪೌಂಡ್ರ್ ಅವ್ರು ಫಸ್ಟ್ ಸ್ಟಾರ್ಟಿಂಗ್. ಆಮೇಲೆ ಅವ್ರು ಪಟೇಲ್ರ ಇದ್ರಾಗ ಅವ್ರಿಗೆ ಪ್ರೈಸ್ ಕೊಟ್ಟಿದಾರೆ.
ಹಾ
ಕಾಂಪೌಂಡ್ರ್ ಆದ್ರೂ ಸರ್ಜನ್ ಡಾಕ್ಟರ್ ಕೈಲಿ ಆಗ್ಲಿಲ್ಲದ ಅವ್ರು ಮಾಡಿದಾರೆ.
ಮಾಡಿದಾರೆ ಅಂತ ಅಲ್ಲ ಕೇಳಿದೀನಿ.
ಹ್ಮ್
ನಮ್ ತ್ಯಾವಣಗೆರೆ ಆಲ್ಮೋಸ್ಟ್ ಅವ್ರಿಗೆ ಫೋನ್ ಮಾಡ್ತಾರೆ ಏನಾದ್ರು ಆದ್ರೆ, ಕುರಿಗಳು ಹಸುಗಳಿಗಾದ್ರೆ.
ಹ್ಮ್ ಹ್ಮ್ ಹ್ಮ್
ಕಾಂಪೌಂಡರ್ ಕೃಷ್ಣಪ್ಪ ಅವರು. ಹಾ ಹಾ ಇದು ನೋಡೋಣ, ಇದು ಯಾವ್ದು ನಿಮ್ಮ?
ಹ್ಮ್. ಇದು ಇದಿಷ್ಟಕ್ಕೆ ಕುರೆ ಕುರೆ ರಾತ್ರಿ ನೈಟ್ ಕೊಡ್ತೀವಿ ಇದು.
ಹಾ ಅಣ್ಣ.
ಇದಿಷ್ಟು ಕುರೆ. ಈ ಸದ್ಯಕ್ಕೆ ಎಮರ್ಜೆನ್ಸಿ ನಾವೇ ಮಾಡ್ಕೊಂಡಿರೋದು.
ಹಾ ಹಾ ಹಾ
ಇರ್ಲಿ ಇರ್ಲಿ ಬಿಡಿ, ಹೋಗ್ಲಿ ಬಿಡಿ.
ಹೌದು, ಹೋಗ್ಲಿ ಹೋಗ್ಲಿ. ಅಲ್ಲ, ಇದು ಯಾವ್ದಣ್ಣ ಇದು? ಇದು ಗುಡ್ಡ
ಇದು ಜವರಿ ಕ್ರಾಸ್ ಮರಿ ಇದು.
ಜವಾರಿ ಕ್ರಾಸ್ ಇದು?
ಹ್ಮ್.
ಏ ಬಾರಿ ಚಂದ ಐತಿ. ಇಲ್ಲ ಎತ್ಕೋಣ ಇದು.
ಇವೆರಡು
ಜವಾರಿ ಕ್ರಾಸ್ ಏನು ಸಕ್ಕತ್ತಾಗಿದೆ.
ಇವೆರಡು ಇದ್ರ ಅಮ್ಮನ್ ತಗೊಂಬಂದಿದ್ವಿ.
ಹಾ ಹಾ ಹಾ
ಹಾಲಾಗ್ಲಿಲ್ಲ ಅಂತೇಳಿ ಕೊಟ್ಟಿವಿ ಅದನ್ನ.
ಪಾಪ
ಆಕಳಿನ ಹಾಲ ಹಾಕ್ತಾ ಇದೀವಿ.
ಚೆನ್ನಾಗಿ ಸಾಕಿರಿ. ಇದು ಮರಿಗಳು ಕೇಳ್ಕೊಂಡ್ ಬಂದ್ರೆ ಕೊಡ್ತೀರಣ್ಣ?
ಹ್ಞೂ, ಕೊಡ್ತೇವೆ.
ಹಾ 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 ನೋಡ್ರಿ ವ್ಯೂವರ್ಸ್, ಮರಿಗಳಂತೂ ತುಂಬಾ ಚಂದ ಇದೆ. ಮೇಕೆ ಆಗಿರ್ಬೋದು,
ಆಮೇಲೆ ಇದು ಸಂತಿ ಸುಮ್ಮನೆ ಹೋಗಿದ್ವಿ ಒಂದನೇ ಸಂತಿಗೆ.
ಹೊನ್ನಾಳಿ ಸಂತೆದ
ಅವಾಗ 500 ರೂಪಾಯಿ ಕೊಟ್ಟು ತಗೊಂಬಂದಿದ್ವಿ ಇದನ್ನ.
500 ರೂಪಾಯಿ ಕೊಟ್ಟ?
ಈಗ ಮೇಸಿದ್ವಿ 2 ತಿಂಗಳಾತು.
ಹಾ ಹಾ ಕೊಟ್ಟಿಲ್ಲ.
ಮೊನ್ನೆ 5,000 ಕೇಳಿದ್ರು ಕೊಟ್ಟಿಲ್ಲ.
ಏ ಚೆನ್ನಾಗಿದೆ.
ಹ್ಮ್.
ಆಮೇಲೆ ಇದು ಒಂದು ನೈಟ್ ಇಲ್ಲಿ ಎಲ್ಲ ಕಟ್ತೀವಿ ದನಗಳ.
ರಾತ್ರಿ ದನ ಕಟ್ಟಲಿಕ್ಕೆ ಸಿಂಪಲ್ ಆಗಿರುವಂತ ಒಂದು ಶೆಡ್.
ರಾತ್ರಿ ಇಲ್ಲಿ ಕಟ್ತೀವಿ. ಬಂಡವಾಳ ಹಾಕಕ್ ಆಗಿಲ್ಲ ನಮ್ ಕೈಲಿ.
ಹಾ ಹಾ
ಬರೀ ಈ ತರ ಎಲ್ಲ ಸೊಳ್ಳೆ ಪರ್ದೆ ಕಟ್ಟಿ ಸುತ್ತಲೂ ಅಡಿಕೆ ದಿಬ್ಬೆ ಕಟ್ಟಿದೀವಿ.
ಹಾ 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 ಅಣ್ಣ, ಎಷ್ಟು ಖರ್ಚು ಬಂತು? ಸಿಂಪಲ್ ಆಗಿದ್ರೆ ಚೆನ್ನಾಗಿದೆ.
30,000 ಖರ್ಚು ಮಾಡಿದೀವಿ. ಎಲ್ಲ ನಾವೇ ಎಲ್ಲ ಫಿಟ್ಟಿಂಗ್ ಮಾಡಿರೋದು.
ಹಾ ಹಾ ಆಳು ಕಾಳಿಲ್ಲ, ಎಲ್ಲ ನೀವೇ?
30,000 ಆಗಿತ್ತು. ಯಾರಲ್ಲ, ನಾವೇ ಅಪ್ಪ ಮಗ ಇಬ್ಬರ ಎಲ್ಲ ಶೆಡ್ ಮಾಡಿದ್ವಿ.
ಹಾ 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 ಎತ್ರದ ಜಾತಿ ಕೋಳಿಗಳಿದಾವೆ ಇಲ್ಲಿ?
ಇದು ಫೈಟರ್ ಕೋಳಿ ಅದಾವೆ.
ಅಸಿಲ್. ಹಾ, ಫೈಟರ್ ಇದೆಲ್ಲ ಅಸಿಲ್.
ಆಮೇಲೆ ಅವು ಹುಂಜುಗಳು ಒಂದ್ ಮೂರನ್ನ ಅದಾವೆ.
ಎಷ್ಟಿದಾವಣ್ಣ ಅಸಿಲ್? ಹಾ ಹಾ ಹಾ
ಯಾಟೆ ಒಂದ್ ನಾಲ್ಕು ಅದಾವೆ. ಒಟ್ಟು ಎಲ್ಲ ಸೇರಿ ಟೋಟಲ್ ಒಂದ್ 30 ಅದಾವೆ.
ಇದ್ರ ಜೊತೆ ಟರ್ಕಿ ಕೋಳಿ ಅವೇನಿಲ್ಲ ಅಣ್ಣ?
ಈ ಒಂದ್ ಇತ್ರಿ ಅದ ಪಿಳ್ಳೆ ಬಾಳ ನುಂಗದು, ಸಣ್ಣ ಪಿಳ್ಳೆಗಳ ಅವನ್ನೆಲ್ಲ ಕೊಟ್ಟಿವಿ.
ಹಾ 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 ಹ್ಞೂ ಅನ್ನಪ್ಪ, ಅದೊಂದು ಪ್ರಾಬ್ಲಮ್ ಅದು ಟರ್ಕಿ ಕೋಳಿದು.
ಇದೇ ಕೋಳಿ ಶೆಡ್ ಇದು.
ಹಾ ಹಾ
10,000ಕ್ಕೆ ಮಾಡಿಸಿದ್ವಿ, ಒಂದ್ ವರ್ಷ ಆತು.
10,000ಕ್ಕೆ? ಚೆನ್ನಾಗಿ ವೈಜ್ಞಾನಿಕವಾಗಿ ಮಾಡ್ಸಿದ್ರಿ.
ಇದು ಒಂದು ಬಾಕ್ಸ್ ಬಾಕ್ಸ್ ತರ ಇದ್ವು ರೀ ಗುಜರಿ ಅಂಗಡಿಯಾಗ.
ಹಾ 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 ಹಾ
ಅವನ್ನ ಒಂದ್ರ ಮೇಲೆ ಒಂದಿಟ್ಟು ವೆಲ್ಡಿಂಗ್ ಮಾಡ್ಸ್ಕೊಂಡ್ ತಗೊಂಡ್ಬಂದಿದ್ವಿ ದಾವಣಗೆರೆ.
ಹ್ಮ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ದಾವಣಗೆರೆ ಗುಜರಿ ಅಂಗಡಿಲಿ ಅಲ್ಲಿ ಹೊರಗಡೆ ಇಟ್ಟಿರ್ತಾರೆ, ನೋಡಿದೀನಿ ಮಾರಕ್ಕೆ ಅಂಗಡಿ. ಅಲ್ಲ, ಒಂದು ಐಡಿಯಾ ಚೆನ್ನಾಗಿ ಮಾಡಿದ್ರಿ, ಯಾಕಂದ್ರೆ ವೇಸ್ಟ್ ಅಲ್ಲಿ ಕೂಡ ಚೆನ್ನಾಗಿ ಮಾಡ್ಸಿದ್ರಿ.
ಇದು ಒಂದೊಂದ್ ಬಾಕ್ಸ್ ಇವು. ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು ಹಾಕಿ ಸ್ಟ್ಯಾಂಡ್ ಮಾಡಿಸಿದ್ವಿ.
ಹ್ಮ್ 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 ಹ್ಮ್
ಅವ್ರ ವೆಲ್ಡಿಂಗ್ ಶಾಪ್ನಾರ ಏ ಹೆಂಗ್ ಮಾಡಕ್ ಹೆಂಗ್ ಮಾಡಕ್ ಅಂದ್ರು.
ಹ್ಮ್ ಹಾ
ಆಮೇಲೆ ಈ ತರ ನಾ ಹೇಳ್ದಂಗ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಮಾಡಿದ್ಮೇಲೆ 20,000 ಕೊಡ್ತೀನಿ, ಇದನ್ನ ಬಿಟ್ಟು ಹೋಗ್ರಿ ಅಂದ್ರು ಅವ್ರು.
ಅದೇ ಹಾ
ಅದಕ್ಕೆ ನಾವು ಎಲ್ಲಪ್ಪ ಅದಾಗತ್ತೆಲ್ಲ ಮಾಡಿಸಿ ಅದ್ ಹೆಂಗ್ ಬಿಟ್ಟು ಹೋಗಿ ಅಂತ ಹೇಳಿ ಹಾಕೊಂಡ್ಬಂದ್ವಿ.
ಹಾ, ಚೆನ್ನಾಗಿ ಮಾಡ್ಸಿದ್ರಿ. ಅದೇ ಅದೇ.
ನಾವ್ ಹಂಗೆ ಸುಮ್ಮನೆ ಸಾಯಂಕಾಲ ಬೀಗ ಹಾಕೋದು.
ಹ್ಮ್ ಹ್ಮ್ ಈಗ ಹಾವುಗಳು ಅದ್ರ ಕಾಟ ಹೆಂಗಣ್ಣ ಈ ಕಡೆ?
ಇಲ್ಲಿ ಹಾವು ಬರ್ತಾ ಇರ್ತಾವ್ರಿ, ಅವೇನು ಮಾಡೋದು, ಅವು ಪಾಡಿಗೆ ಹೋಗ್ತಾವ.
ಹಾವು. ಹಾ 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 ಮುಂಗ್ಸಿ ಕಾಟ ಬಾರಿ ಕಣಪ್ಪ ಅದು.
ಮುಂಗ್ಸಿಗೆ ನಾಯಿ ಅದಾವೆ, ನಾಯಿ ಎಲ್ಲ.
ನಾಯಿ ಇದ್ರೆ ಮುಂಗ್ಸಿ ಬರಲ್ಲ ಬಿಡಿ, ಅದು ಬೆಕ್ಕು. ಹ್ಮ್ ಸಾಕಿದಿರಿ ಅಣ್ಣ.
ಅದಕ್ಕಾಗಿನೇ ನಾಲ್ಕೈದು ನಾಯಿ ಸಾಕಿರೋದು.
ಅದು ಆ ಕೋಳಿ ಅಂತ ಡಿಫ್ರೆಂಟ್ ಐತಲ್ಲಿ.
ಉಲ್ಟಾ ಪುಕ್ಕದ ಕೋಳಿ ಅಂತ ಅದು.
ಉಲ್ಟಾ ಪುಕ್ಕ.
ಎರಡು ಅದಾವ, ಅದೊಂದು ಅದೊಂದು.
ಹಾ, ಹೌದು ಹೌದು ಹೌದು. ಸ್ನೇಹಿತರೆ, ಅದ್ರಲ್ಲಿ ಆಡೋ ಅಲ್ಲಿ ಮೂಲೆಗೆ ಒಂದ್ ನಿಮ್ಗೆ ಕಾಣುತ್ತೆ ನೋಡ್ರಿ, ಅದೊಂಥರ ಉಲ್ಟಾ ಪುಕ್ಕ, ಪುಕ್ಕ ಎಲ್ಲ ಉಲ್ಟಾ ಇದೆ. ಹಾ, ಅದು ಇಲ್ಲೊಂದಿದೆ, ಇದೊಂದಿದೆ, ಹೌದು, ಚೆನ್ನಾಗಿದೆ ಅಣ್ಣ.
ಇದು ಎರಡು ಅದಾವ, ಇಲ್ಲೊಂದು ಅಲ್ಲಿ.
ಇದ್ರ ಮೊಟ್ಟೆ ಎಷ್ಟು ಕೊಡ್ತಿದಾವೆ ಕೋಳಿಗಳಿಗೆ?
ಈಗ ಒಂದ್ 6 ಕೋಳಿ ಮೊಟ್ಟೆ ಇರ್ತವೆ.
6. ಈಗ ಹೊರಗಡೆಯಿಂದ ಬಂದು ಏನಾದ್ರು ಮೊಟ್ಟೆ ಕೇಳಿದ್ರೆ ಹೆಂಗೊಂದ್ ಮೊಟ್ಟೆ ಕೊಡ್ತೀರಿ?
ಕೊಡ್ತೇವ್ರಿ. 20 ರೂಪಾಯಿ ಒಂದು.
20 ರೂಪಾಯಿ ಮೊಟ್ಟೆ. ಈಗ ನಾಟಿ ಕೋಳಿ ಮೊಟ್ಟೆ ಎಲ್ಲ ರೇಟ್ ಆಗಿದೆ 20. ಫಾರಂ ಕೋಳಿ ಮೊಟ್ಟೆನೇ ರೇಟ್ ಆಗಿದಾವೆ, ಇನ್ನು ನಾಟಿ ಕೋಳಿ 20 ರೂಪಾಯಿ ಮೊಟ್ಟೆ. ಜಾಸ್ತಿ ಮೊಟ್ಟೆ ಏನಾದ್ರು ಇತ್ತು ತಗೊಳಕ್ ಬಂದ್ರೆ ಸ್ವಲ್ಪ ಕನ್ಸೆಷನ್ ಮಾಡ್ತೀರಾ? ಹಾ
ಶಿವಮೊಗ್ಗದಾಗ ತಗೊಂಬಂದಿದ್ವಿ ಇದನ್ನ.
ಹಾ ಹಾ
ನಮ್ ಫ್ರೆಂಡ್ ಹುಡುಗರ್ದು, ಅವ್ರ ಕೈಲಿ ಸಾಕೋದಾಗಲ್ಲ ಅಂತೇಳಿ ನಮಗೆ ಕೊಟ್ಟಿದಾರೆ.
ಹಾ ಜರ್ಮನ್ ಶೆಫರ್ಡ್ ಹಂಗೆ ಫ್ರೀಯಾಗಿ ಸಾಕ್ಲಿಕ್ಕೆ ಕೊಟ್ಟಿದ್ದಾರೆ ಅಲ್ಲ ನಿಮ್ಗೆ?
1,000 ಇಸ್ಕೊಂಡಿದ್ರು.
ಇದು ಕೋಳಿ ಹಿಡಿಯೋದೇನು ಮಾಡಲ್ಲ ಬಿಟ್ರೆ?
ಇಲ್ಲ, ಇದೇನು ಇದನ್ನು ಬಿಡೋದಿಲ್ಲ, ಇದು ಹೆಚ್ಚ.
ಹಾ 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 ಚೆನ್ನಾಗಿದೆ ಚೆನ್ನಾಗಿದೆ. ಈಗ ಕೋಳಿ, ಕುರಿ, ಮೇಕೆ, ಆಮೇಲೆ ಹೋರಿ, ಹೋತ, ಕೋಣ, ಹಸುಗಳು ಇವೆಲ್ಲವೂ ಸಾಕಿದ್ರಿ, ನಾಯಿ ಜಾತಿ ಎಲ್ಲ ಸಾಕಿದ್ರಿ. ಆದಷ್ಟು ಇದರಿಂದ ಏನ್ ಆದಾಯ ಏನಿದೆ ಅಣ್ಣ? ತಿಂಗಳ ಎಷ್ಟು ಆದಾಯ ಬರುತ್ತೆ?
ತಿಂಗಳ ಅಷ್ಟು ಆದಾಯ ಬಂದ್ರು ಅಷ್ಟು ಖರ್ಚು ಇರುತ್ತೆ.
ಖರ್ಚಿರುತ್ತೆ. ಎಷ್ಟು ಒಂದು ಆದಾಯ ಬರ್ಬೋದು, ಎಷ್ಟು ಖರ್ಚು ಬರ್ಬೋದು?
ಅದು ಆ ಹೋರಿ ಅವೆಲ್ಲ ಬಂದಂಗೆ ತಿಂಗಳಿಗೆ ಒಂದು 10-15 ಸಾವಿರ ರೂಪಾಯಿ ಹೋರಿ ಬರ್ಬೋದು.
ಹ್ಮ್ ಹ್ಮ್ ಹೋರಿಯಿಂದ ಒಂದು 10-15 ಸಾವಿರ ತಿಂಗಳಿಗೆ ಆದಾಯ. ಈ ಹಾಲಿನಿಂದ?
ಹಾಲಿಂದ ಅದು ಒಂದು ತಿಂಗಳಿಗೆ ಒಂದು 6,000 7,000 ಬರುತ್ತೆ. ಖರ್ಚು ತೆಗೆದು ಅಷ್ಟು ಉಳಿಯುತ್ತೆ.
ಕೋಳಿ ಮೊಟ್ಟೆ ಗಿಟ್ಟೆ ಸೇರಿಸಿದ್ರೆ ಒಂದು 30-35 ಸಾವಿರದ ಹತ್ರ ಆಗ್ಬೋದು.
ಒಂದು 40,000 ಆಗುತ್ತೆ.
40,000 ಆಗುತ್ತೆ, ಪರವಾಗಿಲ್ಲ ಬಿಡಿ.
ಎಲ್ಲ ಎಲ್ಲ ಸೇರಿ.
ಯಾಕಂದ್ರೆ ಈಗ ರೈತರ ಕೆಲಸ ಮಾಡ್ಕೊಂಡು ನಾವು ಹೊಲ ಗದ್ದೆಲ್ಲ ಹುಡ್ಕೊಂಡು ಈ ತರ ಎಲ್ಲ ಸಾಕಾಣಿಕೆ ಮಾಡ್ಕೊಂಡು ಏನಾರು ಒಂದು ಆದಾಯ ಗಳಿಸ್ಬೇಕು ಅಂದ್ರೆ ನಿಮ್ಮಂತ ವ್ಯಕ್ತಿಗಳು ನಮ್ಗೆ ಆದರ್ಶ ಯುವಕರಿಗೆ. ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ರಿ ಅಣ್ಣ, ಹೊಲದಲ್ಲೇ ಮನೆ ಮಾಡ್ಕೊಂಡು.
ಈಗ ಒಂದ್ 8 ತಿಂಗಳಾತು ಇಲ್ಲಿ ಬಂದು ನಾವು.
ಹೌದು ಹೌದು.
ಊರೊಳಗಿದ್ವಿ.
ಹಾ ಹಾ
ಫಸ್ಟ್ ಸ್ಟಾರ್ಟಿಂಗ್ ದನ ಮನೆ, ಈಗೆಲ್ಲ 5 ವರ್ಷ ತರಕತ್ತಿದ್ವಿ.
ಹಾ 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 ಅಣ್ಣ, ತುಂಬಾ ಧನ್ಯವಾದ ಅಣ್ಣ, ನಮ್ ಜೊತೆಗೆ ಇಷ್ಟೊಂದು ಚಂದ ಮಾಹಿತಿಯನ್ನ ಹಂಚ್ಕೊಂಡ್ರಿ.
ಇಲ್ಲಿ ಬಟ್ಟೆ.